ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ, ಜೊತೆಗೆ ಒಂದು ನಟ್ಸಿಂದು ಲಡ್ಡು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಫ್ರಿಜ್ ಕ್ಲೀನ್ ಮಾಡೋ ಕೆಲಸ ಇದೆ, ಅದರದ್ದು ಕೆಲವೊಂದೆರಡು ಟಿಪ್ಸ್ನ ಕೊಡ್ತಾಯಿದ್ದೀನಿ ಈ ವಿಡಿಯೋನಲ್ಲಿ. ಇಸ್ ಬನ್ನಿ, ಈಗ ನಾನು ನನ್ನ ಫುಡ್ನ ತಗೊಳ್ತಾ ಇದ್ದೀನಿ. ಇದು ಹೇಗೆ ಅಂದರೆ ಲೆವೆನ್ ತರ್ಟಿ ಅಷ್ಟೊತ್ತಿಗೆ ನಾನು ತಗೊಳ್ತಾ ಇರೋದು. ಹೇಗೆ ಅಂದರೆ ಬ್ರೇಕ್ಫಾಸ್ಟ್ ಕಮ್ ಲಂಚ್ ಥರ, ಬ್ರಂಚ್ ಟೈಪ್, ಓಕೆನಾ. ನೈಟ್ ನಾನು ಸೋಕ್ ಮಾಡಿಟ್ಟಿರುವಂಥ ಡ್ರೈ ಫ್ರೂಟ್ಸ್ನ ಬೆಳಗ್ಗೆ ತಿಂದಿರ್ತೀನಿ, ಹಾಗಾಗಿ ಈಗ ಇದನ್ನು ತಗೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕಿ ಪಲಾವ್ ಥರ ಮಾಡಿದ್ದೆ, ಅದರ ಜೊತೆಗೆ ಆರೆಂಜ್ ಮತ್ತು ಡೇಟ್ಸ್ನ ನಾನು ತಗೊಳ್ತಾ ಇದ್ದೀನಿ. ಸೊ ಈ ಮೆಂತ್ಯ ಸೊಪ್ಪು ಹಾಕಿ ಮಾಡಿರೋಂಥ ಪಲಾವ್ ನನಗೆ ಸಖತ್ ಫೇವ್ರೆಟ್ಟು. ಮೆಂತ್ಯ ಸೊಪ್ಪಿನ ಟೇಸ್ಟೇ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಟಿ ವಿ ನೋಡ್ತಾ ನಾನು ನನ್ನ ಬ್ರೇಕ್ಫಾಸ್ಟ್ ನೈನ್ ಟೈಮನ್ನ ತೊಗೊಳ್ತೀನಿ. ಮೋಸ್ಟ್ ಪ್ರಾಬಬ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗೆ ನನ್ನ ಫುಡ್ ತೊಗೊಳ್ಳೋದು ಮುಗ್ದು ಹೋಗುತ್ತೆ. ನಾನು ಆ್ಯಕ್ಚುಲಿ ಇನ್ನೂ ತುಂಬ ಫಾಸ್ಟಾಗಿ ತಿನ್ನೋಳು, ಇತ್ತೀಚೆಗೆ ಸ್ವಲ್ಪ ಸ್ಲೋ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಟಿ ವಿ ನೋಡ್ತಾ ನನ್ನ ನನ್ನ ಬ್ರಂಚ್ನ ಎಂಜಾಯ್ ಮಾಡಿಕೊಂಡೆ. Yes friends, welcome back. So ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮೂವಿ ನೋಡಿದೆ. ಯಾವುದು ಯಾವುದೋ ಒಂದು ಮೂವಿ ಬರ್ತಾಯಿತ್ತು, ಚೆನ್ನಾಗಿತ್ತು ಮೂವಿ. ಹಾಂ, ಶಿವಾಜಿ ಸುರತ್ಕಲ್ ಟೂ ಅಂತ ಇದೆಯಲ್ಲ ಅದು, ಬಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಬಂದೆ ಇವಾಗ ಲಂಚ್ಗೆ ಪ್ರಿಪೇರ್ ಮಾಡೋಣ ಅಂತಂದ್ಬಿಟ್ಟು. ಲಂಚ್ಗೆ ಆ್ಯಕ್ಚುಲಿ ನಾನು ಈ ಥರ ರೈಸ್ ಐಟಮ್ ಎಲ್ಲ ಮಾಡಿದಾಗ ಲಂಚಿಗೂ ಕೂಡ ಅದನ್ನೇ ಇಟ್ಬಿಡ್ತೀನಿ. ಸೊ ಸ್ವಲ್ಪ ಕಡಿಮೆನೇ ಮಾಡಿದ್ದೆ. ಹಾಗೆ ಜವಳಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡೋಣ ಅಂತ. ಸೊ ಅದಂತೂ ಕಾಂಬಿನೇಷನ್ ಸೂಪರಾಗಿರುತ್ತೆ, ಜವಳಿಕಾಯಿ ಪಲ್ಯ ಜೋಳದ ರೊಟ್ಟಿದು. ಸೊ ಅದಕ್ಕೆ ಈಗ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆಯೇ ಸ್ವಲ್ಪ ಇವತ್ತು ಕ್ಲೀನಿಂಗ್ ಕೆಲಸ ಇದೆ, ಆಮೇಲೆ ಇನ್ನೂ ಸ್ವಲ್ಪ ಏನೋ ಪ್ರಿಪೇರ್ ಮಾಡೋಣ ಅಂತಂದ್ಬಿಟ್ಟು ಡ್ರೈ ಫ್ರೂಟ್. ಇವತ್ತು ನಾ ಹೇಗಿದೆ ನನ್ನ ರುಟೀನ್ ಅಂದರೆ ಸ್ವಲ್ಪ ಕಿಚನಲ್ಲಿ ಜಾಸ್ತಿ ಕೆಲಸ ಇಟ್ಕೊಂಡಿದ್ದೀನಿ. ಹೋಲ್ ಡೇ ಮೇ ಬಿ ನನ್ನ ಕಿಚನಲ್ಲೇ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ ಅನಿಸುತ್ತೆ, ಆ ರೀತಿ ಇದೆ. ಯಾಕಂದರೆ ಒಂದು ಎರಡು ಮೂರು ರೆಸಿಪೀಸ್ ಮಾಡಬೇಕಂದ್ರೆ ಸ್ವಲ್ಪ ಸ್ಲೋ ಎಲ್ಲ ಫ್ರೈ ಮಾಡಿಕೊಂಡು ಮಾಡಬೇಕು ಅನ್ನೋ ಹೊತ್ತಿಗೆ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗ್ಬಿಟ್ಟು ಈಗ ನಾನು ಇದನ್ನ ಸ್ಟಾರ್ಟ್ ಮಾಡಿದ್ದೆ ಟ್ವೆಲ್ ಹೊತ್ತಿಗೆ. ಸೊ ಫಸ್ಟಿಗೆ ನಾನು ಜೋಳದ ರೊಟ್ಟಿಗೆ ಪ್ರಿಪೇರ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಅನ್ನ ಉಳಿದಿತ್ತು ರಾತ್ರಿದು, ಅದನ್ನ ನೀರಿಗೆ ಹಾಕಿ ಇಟ್ಟಿದ್ದೆ. ನಾನು ಸ್ವಲ್ಪ ಕೂಡ ಅನ್ನನ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಅನಿವಾರ್ಯ ಅಂದಾಗ ಮಾತ್ರ ನಾನು ಅದನ್ನ ಮನೆ ಹತ್ತಿರ ಹಸುಗಳೆಲ್ಲ ಬರುತ್ತೆ ಅದಕ್ಕೆ ಕೊಡ್ತೀನಿ. ಇಲ್ಲ ಅಂತಂದರೆ ಆಲ್ಮೋಸ್ಟ್ ವೇಸ್ಟ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಮಾಡೋದೇ ಕಡಿಮೆ, ಎಲ್ಲೋ ಅಲ್ಪ ಸ್ವಲ್ಪ ಉಳಿಯುತ್ತೆ, ಅದನ್ನ ರೊಟ್ಟಿ ಅಥವಾ ತಾಲಿಪೇಟೆ ಏನಾದರೂ ಮಾಡಿಬಿಟ್ಟು ಖಾಲಿ ಮಾಡಿಬಿಡ್ತೀನಿ. ಇವತ್ತು ಜೋಳದ ರೊಟ್ಟಿ ಹಾಗೆ ಜೋಳದ ಜವಳಿಕಾಯಿ ಪಲ್ಯಕ್ಕೆ ಎಲ್ಲ ಜೋಡಿಸ್ಕೊಂಡು, ಅಂದರೆ ಫಸ್ಟು ಸರಿ ಮಾಡಿ ಇಟ್ಬಿಟ್ರೆ ಆಮೇಲೆ ಪಲ್ಯ ಮಾಡ್ಕೊಳ್ಳೋ ತನಕ ತಣ್ಣಗಾಗುತ್ತೆ, ಈಸಿಲಿ ರೊಟ್ಟಿ ಮಾಡ್ಕೊಳ್ಬೋದು ಅಂತಂದ್ಬಿಟ್ಟು ನಾನು ಸರಿ ಮಾಡಿ ಇಟ್ಟೆ. ಈಗ ಜವಳಿಕಾಯಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇದೇನಂತಂದರೆ ಜವಳಿಕಾಯಿನ ನಾನು ಸ್ವಲ್ಪ ಅಂದರೆ ಮುಂಚೆ ತಿನ್ನೋದೇ ಬಿಟ್ಬಿಟ್ಟಿದ್ದೆ, ಅಷ್ಟು ಇಷ್ಟಪಡ್ತಿರ್ಲಿಲ್ಲ. ಬಟ್ ಇತ್ತೀಚೆಗೆ ಅದು ಸಖತ್ ಇಷ್ಟ ಆಗುತ್ತೆ ನನಗೆ. ಹಾಗಾಗ್ಬಿಟ್ಟು ಆಲ್ಮೋಸ್ಟ್ ಫಿಫ್ಟೀನ್ ಡೇಸಿಗೆ ಒನ್ಸ್ ಆದರೂ ನಾವು ಜವಳಿಕಾಯಿನ ತೊಗೊಂಡು ಬಂದು ರೊಟ್ಟಿ ಜೊತೆ ಎಲ್ಲ ಪಲ್ಯ ಮಾಡಿಕೊಂಡು ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಸ್ಸಾರು ಕೂಡ ಮಾಡ್ತಾರೆ. ನನಗೇನೋ ಬಸ್ಸಾರಿನ ಅಷ್ಟು ಇಷ್ಟ ಆಗಲ್ಲ. ಸೊ ಬರೀ ಜವಳಿಕಾಯಿನ ಹಾಕಿ ಪಲ್ಯ ಮಾಡ್ಕೊಳ್ತೀನಿ. ಒಂದು ಎರಡು ಮೂರು ಥರದಲ್ಲಿ ಇದ್ರದ್ದು ಪಲ್ಯ ಮಾಡ್ಕೊತೀನಿ, ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇದ್ರದ್ದು ಪಲ್ಯದೇನು ಡೀಟೇಲಾಗಿ ನಾನು ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ಇವತ್ತು ತುಂಬ ಸಿಂಪಲಾಗೆ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಎಕ್ಸ್ಟ್ರಾ ಒಂದು ಪಲ್ಯದ ಪುಡಿನ ಆ್ಯಡ್ ಮಾಡಬೇಕು. ಅದು ಯಾವಾಗ ಅಂತಂದ್ಬಿಟ್ಟು ನಾನು ನಿಮಗೆ ಹೀಗೆ ವಿಡಿಯೋ ಇದಾದಮೇಲೆ ಹೇಳ್ತಾ ಹೋಗ್ತೀನಿ ಹಾಗೇನಾ. ಸೊ ಇಲ್ಲಿ ಪಲ್ಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಮೆಂತ್ಯ ಸೊಪ್ಪು ಉಳಿದಿತ್ತು. ಮೆಂತ್ಯದು ರೈಸ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಸೊಪ್ಪಿತ್ತು. ಈ ಕಡೆ ಅದನ್ನ ಇಡೋಕ್ಕೂ ಬರಲ್ಲ ಮತ್ತು ಏನೂ ಪಲ್ ಎಕ್ಸ್ಟ್ರಾ ಹಾಕಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತಂದ್ಬಿಟ್ಟು ಹಾಗೆ ತಾಳಿಸ್ಕೊಳ್ಳೋಣ ಅಂತ ತಾಳಿಸ್ಕೊತಾ ಇದ್ದೀನಿ. ಜಸ್ಟ್ ಒಂದು ಹಿಡಿ ಸೊಪ್ಪಿತ್ತು ಅಷ್ಟೇ. ಒಂದು ಸಣ್ಣದು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಸಣ್ಣದು ಈರುಳ್ಳಿ ಹಾಕಿಬಿಟ್ಟು ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಒಂದು ಟೀ ಸ್ಪೂನ್ ಏನೋ ಹಾಕ್ಕೊಂಡಿದ್ದೆ ಅಷ್ಟೇ. ನೋಡಿ, ಇಷ್ಟೇ ಮೆಂತ್ಯ ಸೊಪ್ಪಿರೋದು. ಜಸ್ಟ್ ಚೂರು ನೀರನ್ನ ಸ್ಪ್ರಿಂಕಲ್ ಮಾಡಿ ಬಾಡಿಸ್ಬಿಟ್ಟು ಲೈಟಾಗಿ ಒಂದು ಪಿಂಚ್ ಹಾಕಬೇಕು ಸಾಲ್ಟು. ಈ ಸೊಪ್ಪಿಗೆಲ್ಲ ತಾಳಿಸ್ತೀವಿ ಅಂದರೆ, ಇಲ್ಲಾಂದರೆ ತುಂಬ ಉಪ್ಪುಪ್ಪಾಗಿಬಿಡುತ್ತೆ. ಹಾಕಿ ಇದು ಮುಚ್ಚಿಟ್ಟು ಒಂದು ಎರಡು ನಿಮಿಷ ನಾವು ಬೇಯಿಸ್ಕೊಂಡ್ರೆ ಇದ್ರದ್ದು ಕೂಡ ರೆಡಿಯಾಗುತ್ತೆ. ಅದನ್ನು ಮಾಡ್ಕೊಳ್ಳೋ ಹೊತ್ತಿಗೆ ನಾನಿಲ್ಲಿ ಪಲ್ಯ ರೆಡಿ ಮಾಡಿ ಇಟ್ಟಿದ್ನಲ್ಲ, ಆ ಪಲ್ಯ ಕೂಡ ಆಗಿ ವಿಷಲ್ ಆಗಿ ಪ್ರೆಷರ್ ಕೂಡ ಡೌನ್ ಆಗಿತ್ತು. ಸೊ ಕ್ಯಾಪ್ ತೆಗೆದು ಈಗ ಪಲ್ಯದ ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಪಲ್ಯದ ಪುಡಿದು ರೆಸಿಪಿ ನಾನು ಹಾಕಿದ್ದೀನಿ ನನ್ನ ಶಿವಮೊಗ್ಗ ರೆಸಿಪೀಸ್ನಲ್ಲಿ, ಇದ್ರ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಎಲ್ಲ ಪಲ್ಯಕ್ಕೂ ಹಾಕ್ಬೋದು, ಸಖತ್ ಟೇಸ್ಟಿಯಾಗಿ ಕೂಡ ಆಗುತ್ತೆ. ಆಮೇಲೆ ಪಲ್ಯಕ್ಕೆ ಸ್ವಲ್ಪ ಗ್ರೇವಿ ರಸ ಏನು ಬರುತ್ತೆ ಸ್ವಲ್ಪ ಜಾಸ್ತಿ ಆಗಿ ಬರುತ್ತೆ. ರೊಟ್ಟಿ ಚಪಾತಿಗೆಲ್ಲ ಸೂಪರ್ ಕಾಂಬಿನೇಷನ್ ಅದು. ಹಾಗೆಯೇ ಇಲ್ಲಿ ಪಲ್ಯ ಎಲ್ಲ ಮುಗಿದ್ಮೇಲೆ ಕ್ವಿಕ್ಕಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ. ನಾನು ವಿಡಿಯೋದಲ್ಲಿ ತುಂಬ ಸಣ್ಣಗೆ ನಿಮಗೆ ನೋಡ್ ನೋಡ್ತೀರಾ, ಟೆನ್ ಮಿನಿಟ್ಸಲ್ಲಿ ವಿಡಿಯೋ ಬಂದುಬಿಡುತ್ತೆ, ಒಂದು ಎರಡು ಮೂರು ರೆಸಿಪಿ ನೋಡ್ತೀರಾ, ಎಲ್ಲ ನೋಡ್ತೀರಾ. ಬಟ್ ಇದನ್ನ ಮಾಡುವ ಪ್ರೊಸೀಜರು ಲೆಂತ್ ಇರುತ್ತಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಆಲ್ಮೋಸ್ಟ್ ಒಂದು ಹೋಲ್ ಡೇನ ನಾನು ಒಂದು ವಿಡಿಯೋನಲ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡಿರ್ತೀವಿ, ಓಕೆನಾ. ಸೊ ಇಷ್ಟು ಫಾಸ್ಟಾಗೆ ಮಾಡ್ಕೊಂಡು ಬಿಡಬೋದು ಅಂತ ಅಂದ್ಕೊಳ್ತೀವಿ, ಆಗೋದೇ ಇಲ್ಲ. ನಾನು ಲೆವೆನ್ ತರ್ಟಿಗೆ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ನಲ್ಲ, ನಾನು ಟ್ವೆಲ್ವಿಗೆ ಬಂದಿದ್ದು. ಆಲ್ಮೋಸ್ಟ್ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋ ಹೊತ್ತಿಗೆ ನನಗೆ ಟೈಮ್ ಬಂದುಬಿಟ್ಟು ತ್ರೀ ಓ ಕ್ಲಾಕ್ ಆಯಿತು. ಯಾಕಂದರೆ ಪದೇ ಪದೇ ವಿಡಿಯೋ ಮಾಡುವಾಗ ಆ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡಬೇಕು, ಅದು ಆ ಕಡೆ ಇಡಬೇಕು, ಸರಿ ಬರ್ತಾ ಚೆಕ್ ಮಾಡಬೇಕು. ಮಾ ವಿಡಿಯೋ ಮಾಡಲಿ ಮಾಡ್ಕೊಂಡು ಕೆಲಸ ಮಾಡೋದಕ್ಕೂ ಅಥವಾ ಹಾಗೆ ಮಾಡೋದಕ್ಕೂ ಆಲ್ಮೋಸ್ಟ್ ಡಬಲ್ ಟೈಮ್ ಹಿಡ್ಸುತ್ತೆ. ನಾವು ಹಾಗೆ ಕೆಲಸ ಮಾಡ್ತೀವಿ ಅಂದರೆ ಹಾಫ್ ಆನ್ ಅವರ್ ಮಾಡೋದಾದರೆ, ವಿಡಿಯೋ ಮಾಡ್ತಾ ಮಾಡ್ತಾ ಮಾಡ್ತೀವಿ ಅಂದರೆ one hour, more than one hour ನಮಗೆ ಬೇಕಾಗುತ್ತೆ. ಸೊ ಹಂಗಾಗ್ಬಿಟ್ಟು ತುಂಬ ಕಷ್ಟಪಟ್ಟಿರ್ತೀವಿ ವಿಡಿಯೋ ಮಾಡುವಾಗ. ಸೊ ಪ್ಲೀಸ್ ವಿಡಿಯೋ ನೋಡಿ, ನಿಮಗೇನಾದರೂ ವಿಡಿಯೋಲಿ ಸ್ವಲ್ಪ ಏನಾದರೂ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮಗೆ ಏನು ಅನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮಾಡೋಕ್ಕೆ ನನಗೂ ಒಂದು ರೀತಿಯಾದ ಇಂಟ್ರೆಸ್ಟ್ ಬರುತ್ತೆ. ಎಸ್ ಫ್ರೆಂಡ್ಸ್, ಸೊ ಲಂಚೆಲ್ಲ ಪ್ರಿಪೇರ್ ಮಾಡಿ ಆಯಿತು. ನನಗೆ ಹೊಟ್ಟೆ ಹಸಿವಿರಲಿಲ್ಲ ಯಾಕೋ, ಸೊ ಬೆಳಗ್ಗೆ ತಿಂದಿದ್ದೆ, ಇನ್ನೂ ಡೈಜೆಷನ್ ಆಗಿಲ್ಲ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಬ್ರೇಕ್ಫಾಸ್ಟ್ ಆದಮೇಲೆ ಏನೂ ಕೆಲಸ ಮಾಡಿಲ್ಲ, ಬರೀ ಲಂಚ್ ಪ್ರಿಪೇರ್ ಮಾಡಿದ್ದಷ್ಟೇ. ಸೊ ಹಂಗಾಗಿ ಇವಾಗ ಒಂಚೂರು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ.
ಸ್ನ್ಯಾಕ್ಸು ಏನಾದರೂ ಕೊಡ್ತಾನೇ ಇರಬೇಕು, ಹಾಗಾಗಿ ಸ್ವಲ್ಪ ಹೆಲ್ತಿಯಾಗಿ ಮಾಡೋಣ ಅಂತಂದ್ಬಿಟ್ಟು. ಇಲ್ಲಿ ನೋಡಿ ಶೇಂಗಾ ಹುರಿದಿಟ್ಟಿನಿ. ಇದರಲ್ಲಿ ಇಷ್ಟು ಹಾಕಲ್ಲ ಡ್ರೈ ಫ್ರೂಟ್ಸ್ ಲಡ್ಡಿಗೆ, ಒಂದು ಸ್ವಲ್ಪ ತಗೊಳ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದು ಸ್ವಲ್ಪ ಶೇಂಗಾ ಉಂಡೆ ಮಾಡೋಣ ಅಂತ. ನಮ್ಮ ಲಿಖಿತಿಗೆ ಶೇಂಗಾ ಉಂಡೆ ಇಷ್ಟ ಆಗುತ್ತೆ, ಸ್ವಲ್ಪ ಮೈಲ್ಡ್ ಸ್ವೀಟ್ ಹಾಕಿ ಮಾಡೋಣ ಅಂತಂದ್ಬಿಟ್ಟು. ಹಾಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಕ್ಕೆ ಇವತ್ತು ಇದೇನು ಹಾಕ್ತಾಯಿಲ್ಲ, ಮೀನ್ಸ್ ಬೆಲ್ಲ ಏನು ಹಾಕಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದು ವಾಟರ್ಮೆಲನ್ ಸೀಡು ಮತ್ತು ಸನ್ಫ್ಲವರ್ ಸೀಡು, ಪಂಪ್ಕಿನ್ ಸೀಡು ಇದಿಷ್ಟು ಹುರಿದಿಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಒಂದು ಮೂರು ಟೇಬಲ್ ಸ್ಪೂನಷ್ಟಿದೆ. ಗೋಡಂಬಿ ಮತ್ತು ಬಾದಾಮಿ. ನಾನು ಆ್ಯಕ್ಚುಲಿ ವಾಲ್ನಟ್ ಎಲ್ಲ ಹಾಕೋಣ ಅಂದ್ಕೊಂಡೆ, ಯಾಕೋ ವಾಲ್ನಟ್ ಟೇಸ್ಟ್ ನಮ್ಮನೇಲಿ ಯಾರೂ ಇಷ್ಟಪಡಲ್ಲ, ಈವನ್ ನನಗೂ ಅಷ್ಟೇ ಇಷ್ಟ ಆಗಲ್ಲ. ಹಾಗಾಗ್ಬಿಟ್ಟು ವಾಲ್ನಟ್ ಏನೂ ಹಾಕ್ತಾಯಿಲ್ಲ. ಈ ಸರಿ ತೊಗೊಂಡು ಬರಲೂ ಇಲ್ಲ ವಾಲ್ನಟ್. ಒಂದು ಸರಿ ತಂದುಬಿಟ್ಟು ಅದ್ರಲ್ಲಿ ಉಂಡೆ ಮಾಡಿಬಿಟ್ಟು ಕೊಟ್ಟರೆ ಇಷ್ಟನೇ ಪಡಲ್ಲ, ಆ ಥರ ಸ್ಮೆಲ್ ಸ್ಮೆಲ್ ಅಂತ ಅಂದ್ಬಿಟ್ಟು ಯಾರೂ ತಿನ್ನಲಿಲ್ಲ. ಹಾಗಾಗಿ ವಾಲ್ನಟ್ ತಂದಿಲ್ಲ. ಇಲ್ಲಿ ಡೇಟ್ಸ್ನ ನಾನು ಒಂದೇ ಒಂದು ಟೀ ಸ್ಪೂನ್ ಹಾಕಿಬಿಟ್ಟು ಫ್ರೈ ಮಾಡಿ, ಟೀ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸೊ ಫ್ರೈ ಮಾಡಲೇಬೇಕನ್ನೋ ನೆಸಿಟಿ ಇಲ್ಲ ಈ ತುಪ್ಪ ಹಾಕಿಬಿಟ್ಟು, ಹಾಗೆ ಕೂಡ ನಾವು ಗ್ರೈಂಡ್ ಮಾಡ್ಕೋಬೋದು. ಬಟ್ ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಆಮೇಲೆ ನೋಡೋಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಫ್ರೈ ಮಾಡ್ಕೊಂಡಿದ್ದು. ಜಸ್ಟ್ ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಈ ಥರ ಹುರ್ಕೊಂಡ್ಬಿಟ್ಟು ನಾನು ಆಮೇಲೆ ಅದನ್ನ ತಣ್ಣಗಾಗಲಿಕ್ಕೆ ಬಿಟ್ಟು, ತಣ್ಣಗಾದ್ಮೇಲೆ ಒಂದು ಮಿಕ್ಸಿಗೆ ಹಾಕಿ ಒಂದು ಪಲ್ಸ್ ಕೊಟ್ಟೆ. ಇದನ್ನೇನು ಮಿಕ್ಸಿಗೆ ಹಾಕಿ ತುಂಬ ಹೊತ್ತು ರುಬ್ಬೇಕಂಗೆ ಏನಿಲ್ಲ, ಜಸ್ಟ್ ಮಿಕ್ಸಿ ಹಾಕಿ ಆನ್ ಮಾಡ್ತಿದ್ದಂಗೆ ಈ ಥರ ಆಗಿಬಿಡುತ್ತೆ ಅದು ಸಾಫ್ಟಾಗಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಆಮೇಲೆ ಫುಲ್ಲು ಸಿಲ್ಕಿ ಥರ ಶೈನಿಂಗ್ ಕಾಣುತ್ತೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಆಮೇಲೆ ಇದಕ್ಕೆ ನಾನು ನಾನು ಆಗಲೇ ರೋಸ್ಟ್ ಮಾಡಿಟ್ಟಿರುವಂತಹ ನಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಗೋಡಂಬಿ ಮಾತ್ರ ಪೀಸಸ್ ಮಾಡ್ಕೊಂಡಿದ್ದೆ. ನಾನು ಅಂದ್ಕೊಂಡೆ ಮೇ ಬಿ ನಟ್ಸು ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲ, ಇನ್ನೂ ಕೂಡ ಇದಕ್ಕೆ ಹಿಡಿತಾ ಇತ್ತು. ಇನ್ನೂ ಜಾಸ್ತಿ, ಇನ್ನೂ ನಾನು ಎಷ್ಟು ಹಾಕ್ತೀನಿ ಅದರ ಎರಡರಷ್ಟು ನಟ್ಸ್ನ ಹಾಕ್ಬೋದಿತ್ತು. ಬಟ್ ಹಾಕಿದ ಮೇಲೆ ಚೆನ್ನಾಗಿ ಈ ರೀತಿ ಕಂಬೈನ್ ಮಾಡಬೇಕದನ್ನ, ಒಳಗಡೆ ಎಲ್ಲ ಹೋಗ್ಬೇಕಲ್ಲ, ತಕ್ಷಣ ಅಂಟ್ಕೊಂಡ್ಬಿಡತ್ತೆ. ಅದಕ್ಕೆ ಆ ಥರ ಮಾಡಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಎಳ್ಳು ಬೇರೆ ಇತ್ತು, ಸ್ವಲ್ಪ ಸ್ವಲ್ಪ ಎಳ್ಳು ಉಳಿದಿತ್ತು, ಎಳ್ಳು ಬೆಲ್ಲ ಮಾಡಿದ್ನಲ್ಲ ಅದರದ್ದು.
ಅದು ಎಲ್ಲ ಗ್ರಾಸರಿ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ, ಅಥವಾ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ನೀವು ಕೇಳಿದ್ರೂ ಸಿಗುತ್ತೆ. ಹಂಡ್ರೆಡ್ ಗ್ರಾಮ್ಸಿಂದನೂ ಕೂಡ ಕೊಡ್ತಾರೆ. ನಾನು ಈ ಸರಿ ಜಸ್ಟ್ ಹಂಡ್ರೆಡ್ ಗ್ರಾಮ್ಸ್ ತಂದಿದ್ದೆ ಅಷ್ಟೇ.
ಸೊ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬರೀ ಇದಕ್ಕೆ ಬೇಕಾದ್ರೆ ಇನ್ನೂ ಎಳ್ಳು ಬಿಳಿ ಎಳ್ಳು ಹಾಕ್ಬೋದು ಹುರಿದ್ಬಿಟ್ಟು.
ಅದರಲ್ಲಿ ಒಂದು ತರ್ಟಿ ಪರ್ಸೆಂಟಷ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಂತು ಲಡ್ಡು.
ಆಮೇಲೆ ಗಸಗಸೆ ಬೇಕಾದರೆ ಪಾಪಿ ಸೀಡ್ಸ್ ಅಂತೀವಲ್ಲ, ಅದನ್ನು ಕೂಡ ಸೇರಿಸ್ಕೋಬೋದು, ಚೆನ್ನಾಗಾಗತ್ತೆ.
ಅಂಡ್ ನೋಡಿ, ನಾನು ಕೂಡ ಸ್ವಲ್ಪ ಸಣ್ಣ ಸೈಜಲ್ಲೇ ಕಟ್ತಾ ಇದ್ದೀನಿ, ಯಾಕಂದರೆ ನಾವು ತಿನ್ನುವಾಗ ಇಷ್ಟು ಸಾಕು ಅಂತಂದ್ಬಿಟ್ಟು.
ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ನಾನು ಉಂಡೆ ಕಟ್ಕೋತಾ ಇದ್ದೀನಿ.
ನೋಡಲಿಕ್ಕೆ ಸಖತ್ yummy yummy and taste wise ಕೂಡ ತುಂಬಾ ಚೆನ್ನಾಗಿ ಚೆನ್ನಾಗಿರುತ್ತೆ.
ಇದನ್ನು ಬೇಕಾದ್ರೆ ನಾವು ಬರ್ಫಿ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು.
ಇದಕ್ಕೆ ಬೇಕಾದ್ರೆ ನೀವು ಎಕ್ಸ್ಟ್ರಾ ಏನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು.
ಚೆನ್ನಾಗಿ ಉದ್ದಕ್ಕೆ ಅದನ್ನ ಈ ಚಪಾತಿ ರೊಟ್ಟಿಗೆಲ್ಲ ಹಿಟ್ಟು ಹಾಕ್ತೀವಲ್ಲ, ಆ ಥರ ಉದ್ದಕ್ಕೆ ಅದನ್ನ ನಾದ್ಕೊಂಡು ನೀವು ಒಂದು ದಪ್ಪ ಚಾಕುನಲ್ಲಿ ಕಟ್ ಮಾಡಿದ್ರೆ ಬರ್ಫಿ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು.
ಎಳ್ಳು ಹಾಕ್ಕೋಬೋದು, ಬಿಳಿ ಎಳ್ಳು ಬರುತ್ತಲ್ಲ ಅದನ್ನ ಫ್ರೈ ಮಾಡಿ ಹಾಕ್ಬೋದು. ನಾನಿಲ್ಲಿ ಉಳಿದಿತ್ತು ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದೇ ಒಂದು ಟೀ ಸ್ಪೂನ್ನಷ್ಟು ಗಸಗಸೆನ ಕೂಡ ಡ್ರೈ ರೋಸ್ಟ್ ಮಾಡಿ ಹಾಕ್ಬೋದು, ಅದು ಕೂಡ ಹೆಲ್ತಿಗೆ ಒಳ್ಳೆಯದು.
ಸೊ ನಮ್ಗೆ ಏನು ಇಷ್ಟ ಬರುತ್ತೆ ಆ ಶೇಪ್ನ ಕೊಟ್ಕೊಂಬಂದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದು ಟೇಸ್ಟ್ ವೈಸ್ ಕೂಡ ಸಕ್ಕತ್ತಾಗಿತ್ತು.
ಆಮೇಲೆ ಗಸಗಸೆ ಕೂಡ ತಂಪು ದೇಹಕ್ಕೆ. ಸೊ ಇದನ್ನೆಲ್ಲ ಆಮೇಲೆ ಶಕ್ತಿ ಕೂಡ ಕೊಡೋಕ್ಕೆ ಚೆನ್ನಾಗಿರುತ್ತೆ.
ಅದೇನು ಗೊತ್ತಾ, ಮೈಲ್ಡಾಗಿರ್ತಾ, ನಾವೇನು ಎಕ್ಸ್ಟ್ರಾ ಸ್ವೀಟ್ಸ್ ಆ್ಯಡ್ ಮಾಡಲ್ವಾ, ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ.
ಮಕ್ಕಳಿಗಂತೂ ತಿನ್ನಿಸ್ಲಿಕ್ಕೆ ಸಖತ್ ಎಮ್ಮಿಯಾಗಿರುತ್ತೆ. ಸೊ ನೋಡಿ, ಇಷ್ಟು ಡ್ರೈ ಫ್ರೂಟ್ಸ್ ಸಾರಿ ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲ ಖಾಲಿಯಾಗಿ ಈಗ ಒಂದು ಐದು ಆರು ಉಳಿದಿದೆ.
ಡ್ರೈ ಫ್ರೂಟ್ಸೇ ಬರುತ್ತೆ. ನಟ್ಸ್ ಲಡ್ಡು ರೆಡಿಯಾಗಿದೆ. ನಟ್ಸ್ ಮತ್ತು ಡೇಟ್ಸ್ ಹಾಕಿ ಮಾಡಿರೋದು ಸಖತ್ತಾಗಿ ಆಗುತ್ತೆ.
ನಿಮಗೆ ನಾನು ವಿಡಿಯೋನಲ್ಲಿ ತೋರ್ಸೋಕ್ಕೆ ತೋರಿಸ್ತಾ ಇದ್ದೀನಿ ಇವಾಗ, ನೆನ್ನೆ ಮಾಡಿದ್ದು.
ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಬಟ್ ನಮ್ಮನೇಲಿ ಜಸ್ಟ್ ಹಾಂ ಐದೇನೋ ಉಳಿದಿದೆ ಅಷ್ಟೇ.
ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ.
ಸೊ ಎಮಿ ಎಮಿಯಾಗಿರುವಂತಹ ಸೀಡ್ಸ್ದು ಸೀಡ್ಸ್ ಆ್ಯಂಡ್ ಡೇಟ್ಸ್ದು ಲಡ್ಡು ರೆಡಿ ಆಯಿತು.
ಸೂಪರ್ ಎಮಿ ಅಂತಲೇ ಹೇಳ್ಬೋದು. ಆಮೇಲೆ ಇದರಲ್ಲಿ ನಾನು ಇನ್ನೊಂದು ನೆಕ್ಸ್ಟ್ ಮಾಡ್ತೀನಿ, ಮಕ್ಕಳಿಗೆ ಇಷ್ಟ ಆಗೋ ಥರ.
ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಸೊ ಅದು ಇವಾಗ ನಂಗೆ ಆಗಿಲ್ಲ ಮಾಡೋಕ್ಕೆ, ನೆಕ್ಸ್ಟ್ ಟೈಮ್ ರೆಸಿಪಿನ ಶೇರ್ ಮಾಡ್ತೀನಿ, ಓಕೆನಾ.
ಮಕ್ಕಳಿಗೆಲ್ಲ ಕೂಡ ಸ್ಕೂಲ್ ಸ್ನ್ಯಾಕ್ಸಿಗೆಲ್ಲ ಕಳಿಸ್ಲಿಕ್ಕೆ ಚೆನ್ನಾಗಿರುತ್ತೆ, ಓಕೆನಾ. ಅದಾದಮೇಲೆ ಇದನ್ನೆಲ್ಲ ಕೆಲಸ
ಅದ್ರದ್ದು ಕಂಪಾರ್ಟ್ಮೆಂಟ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ
ಹಾಗೆ ಅದನ್ನೆಲ್ಲ ಮುಗಿಸಿದ್ಮೇಲೆ
ಮುಗಿಸ್ಬಿಟ್ಟು ನಾನೀಗ ಫ್ರಿಜ್
ಆಯಿತು.
ನಾನಿಲ್ಲಿ
ಸೊ
ಕ್ಲೀನ್ ಮಾಡೋಣ
ಫ್ರಿಜ್ ಕ್ಲೀನ್
ನಾನು ಇದನ್ನು ಕ್ಲೀನ್
ಅಂತಂದ್ಬಿಟ್ಟು ಎಲ್ಲ
ಮಾಡೋಣ ಅಂತ
ಮಾಡುವಾಗ ಏನಂದರೆ
ಹೊರಗೆ ತೆಗೆದು ಇಡ್ತೀನಿ ನಾನು.
ತೆಗೆದಿದ್ದೀನಿ.
ಸ್ವಲ್ಪ
ನೋಡಿ, ಆ ಫ್ರಿಜ್ಜಿನ ಕಂಪಾರ್ಟ್ಮೆಂಟ್ಸ್ ಅಷ್ಟು ತೆಗೆದು
ನಮ್ಮ ಯದುವೀರ್ ಬರೋ ಹೊತ್ತಿಗೆ ಈ
ಲೈಟಾಗೆ, ಅಂದರೆ
ಆಚೆ ಇಟ್ಕೊಂಡಿದ್ದೀನಿ.
ಕೆಲಸ ಎಲ್ಲ ಮುಗಿಸ್ಕೊಬಿಡ್ಬೇಕು.
ತುಂಬ
ಯದುವೀರ್ ಬರೋ ಹೊತ್ತಿಗೆ ಕೆಲಸ ಮಾಡಿ ಮುಗಿಸ್ಬಿಡ್ಬೇಕು.
ಯಾಕಂದರೆ ಸಣ್ಣ ಮಕ್ಕಳಿದ್ದಾಗ ಇದ್ದಾರೆ ಅಂತಂದರೆ ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ ಹಿಂದೆ ಮುಂದೆ, ಅಥವಾ ಅವ್ರು ಮುಟ್ಟೋದು ಎಳೆಯೋದು, ನಾನು ಮಾಡ್ತೀನಿ ಅಂತ ಬರ್ತಾರೆ, ಹಂಗೆಲ್ಲ ಇರುತ್ತಲ್ಲ.
ಏಕೆ ಅಂದರೆ ಅವ್ನು ಬಂದಮೇಲೆ ಅದು ಗ್ಲಾಸಿಂದೆಲ್ಲ ಇರುತ್ತಲ್ಲ ಶೆಲ್ಫ್ಸು, ಸೊ ಅದನ್ನೆಲ್ಲ ತೆಗೆದಾಗ ತುಂಬ ಕೇರ್ಫುಲ್ಲಾಗಿ ಮೇಂಟೈನ್ ಮಾಡಬೇಕಾಗತ್ತೆ.
ಸೊ ಅದಕ್ಕಾಗಿ ನಾನು ಅವ್ನು ಬರೋ ಹೊತ್ತಿಗೆ ಮುಗಿಸ್ತಾ ಇದ್ದೀನಿ.
ಅವ್ನು ಬಂದಾಗ ನಾನು ಕ್ಲೀನ್ ಮಾಡ್ತೀನಿ ಅಂತ ನನ್ನ ಜೊತೆ ಬಂದುಬಿಡ್ತಾನೆ.
ಎಲ್ಲ ತೆಕ್ಕೊಂಡು ತೊಳೆದಿಟ್ಬಿಟ್ಟು ನಾನೀಗ ಫ್ರಿಜ್ ಒಳಗಡೆ ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ತೆಗಿತಾ ಇದ್ದೀನಿ.
ಹಾಗಾಗಿ ಹಾಗೆಯೇ ಕೆಲವೊಂದು ಫ್ರಿಜ್ಜಿಂದ ತೆಗೆದ್ರೆ ಆಫ್ ಮಾಡಬೇಕಿತ್ತಲ್ಲ, ಆಫ್ ಮಾಡಿ ನೀಟಾಗಿ ಒರೆಸ್ಕೋಬೇಕು.
ಅಂದರೆ ಕೆಲವೊಂದು ಐಟಮ್ಸ್ ನಾನು ಹಾಗೆ ಇಟ್ಟಿದ್ದೆ ಒಳಗಡೆನೆ, ಈ ಬಟರು ಮತ್ತು ಮಿಲ್ಕ್ ಮೇಡ್ ಅದೆಲ್ಲ ಒರೆಸೋ ಟೈಮಲ್ಲಿ ತೆಗಿಯೋಣ ಅಂತಂದ್ಬಿಟ್ಟು.
ಸೊ ತೆಗೆದ್ರೆ ಹಾಳಾಗತ್ತೆ ಅನ್ನೋಂಥದ್ದನ್ನ ನಾನು ಹಾಗೆ ಇಟ್ಟಿದ್ದೆ. ಲಾಸ್ಟಿಗೆ ವೈಪ್ ಮಾಡೋ ಟೈಮಲ್ಲಿ ತೊಗೊಳ್ಳೋಣ ಅಂತ ನಾನು ಫ್ರಿಜ್ಜಿಂದು ಸ್ವಿಚ್ ಮೇನ್ ಆಫ್ ಮಾಡಿಕೊಂಡು ಫಸ್ಟು ಫ್ರಿಜ್ನ ಒರೆಸ್ಕೋತೀವಿ ಅಂದಾಗ ಅದನ್ನ ಆಫ್ ಮಾಡಲೇಬೇಕು, ಓಕೆನಾ.
ಸೊ ಅಲ್ಲಿ ಫಸ್ಟಿಗೆ ಫ್ರಿಜ್ ಕ್ಲೀನ್ ಮಾಡ್ತೀವಿ, ಹೊರ ಒಳಗಡೆ ಎಲ್ಲ ಒರೆಸ್ತೀವಿ ಅಂತ ಅಂದಾಗ ಫಸ್ಟು ಫ್ರಿಜ್ಜಿಂದು ಮೇನ್ ಸ್ವಿಚ್ನ ಆಫ್ ಮಾಡ್ಕೊಂಡು ಬಿಡಬೇಕು.
ಆಫ್ ಮಾಡ್ಕೊಂಡು ಈಗ ಒರೆಸ್ತಾ ಇದ್ದೀನಿ.
ಅದಾದಮೇಲೆ ಒಂದು ಬಟ್ಟೆನ ಬಿಸಿ ನೀರಿಗೆ ಹಾಕಿ ಅದ್ದಿ ಒರೆಸ್ಬೇಕು.
ಆಮೇಲೆ ಸ್ವಲ್ಪ ಬಿಸಿ ಬಿಸಿ ನೀರಲ್ಲಿ ಬಟ್ಟೆನ ಅದ್ಕೊಂಡು ಒರೆಸ್ಕೋಬೇಕು. ಸ್ವಲ್ಪ ಏನಾದರೂ ಅಂದರೆ ಚೆಲ್ಲಿದಾಗ ಆಬ್ವಿಯಸ್ಲಿ ಬ್ಯಾಕ್ಟೀರಿಯಾ ಏನೂ ಇರೋದಿಲ್ಲ.
ಏನಕ್ಕೆ ಅಂತಂದರೆ ಒಳಗಡೆ ಏನಾದರೂ ಇನ್ ಕೇಸ್ ಟೆಂಪ್ರೇಚರ್ ಲೋ ಆದಾಗ ಬ್ಯಾಕ್ಟೀರಿಯಾ ಆಗೋ ಚಾನ್ಸಸ್ ಇರುತ್ತೆ, ಏನಾದರೂ ಬಿದ್ದಿದ್ರೆ ಎಲ್ಲ ಅಂತಂದ್ಬಿಟ್ಟು.
ಇನ್ ಕೇಸು ಟೆಂಪ್ರೇಚರ್ಲಿ ಹೆಚ್ಚು ಕಡಿಮೆ ಆದಾಗ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗ್ಬಿಟ್ಟು ಬಿಸಿನೀರಲ್ಲಿ ಬಟ್ಟೆನ ಚೆನ್ನಾಗಿ ಅದ್ದಿ ಹಿಂಡಿ ಒರೆಸೋದು ಒಳ್ಳೆಯದು.
ನಮ್ಮನೇಲಿ ಏನು ಫ್ರಿಜ್ಜೇನು ಅಷ್ಟೊಂದು ಕಲೆ ಆಗಿಲ್ಲ, ನೀವು ನೋಡ್ತಾ ಇರ್ಬೋದು. ನಾವು ತೊಗೊಂಡು ಬಂದು ಫ್ರಿಜ್ನ ನೈನ್ ಇಯರ್ಸ್ ಆಯಿತು, ಏನೂ ಗಲೀಜಾಗಿಲ್ಲ.
ಅದು ಅಲ್ಲದೆ ನಮ್ಮನೇಲಿ ಫ್ರಿಜ್ಜಲ್ಲಿ ಜಾಸ್ತಿ ಏನು ಗಲೀಜು ಇರೋದಿಲ್ಲ.
ಆಮೇಲೆ ಫ್ರಿಜ್ ಒಳಗಡೆ ಲೈಟ್ ಕೂಡ ಏನೂ ಆಗಿಲ್ಲ.
ಇನ್ ಕೇಸ್ ಏನಾದರೂ ಇದೆ, ಏನಾದರೂ ಚೆಲ್ಲಿದೆ ಅಂದರೆ ಅದು ನಾನೇ ಮಾಡಿರ್ತೀನಿ.
ಹಾಗೆ ನಾವು ಡೋರ್ ತೆಗೆದ್ಬಿಟ್ಟು ಒಂದು ಮಿನಿಟ್ ಓಪನ್ ಇಟ್ಟರೆ ಅದು ಬೀಪ್ ಸೌಂಡ್ ಆಗುತ್ತಲ್ಲ, ಅದು ಕೂಡ ಚೆನ್ನಾಗೇ ಇದೆ ನಮ್ಮನೇಲಿ.
ನನ್ನ ಮಕ್ಕಳು, ನನ್ನ ಗಂಡ ಎಲ್ಲ ತುಂಬ ಡಿಸಿಪ್ಲಿನ್ಡಾಗಿರ್ತಾರೆ, ಏನೂ ಚೆಲ್ಲೋದಕ್ಕೆ ಹೋಗಲ್ಲ. ನಾನೇ ಏನಾದರೂ ಸ್ವಲ್ಪ ಗಡಿ ಬಿಡಿನಲ್ಲಿ ಏನಾದರೂ ಮಾಡಿರ್ತೀನಿ ಅಷ್ಟೇ.
ಯಾಕಂದರೆ ನೀಟಾಗಿ ಮೇಂಟೈನ್ ಮಾಡ್ಕೊತಾ ಇದ್ದೀವಿ.
ನಾನು ಅದನ್ನೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಈ ಫ್ರಿಜ್ ಒಳಗಡೆ ಏನಾದರೂ ಬಿದ್ದಿದೆ ಅಂತಂದರೆ ಅದು ಕೂಡ ನನ್ನ ಕೆಲಸ ಆಗಿರುತ್ತೆ.
ಮೊಸರು ಚೆಲ್ಲಿದೆ, ಆಮೇಲೆ ಒಂದೆರಡು ಕಡೆ ಸ್ವಲ್ಪ ಸಾಸ್ ಏನೋ ಒಂದು ಎರಡು ಹನಿ ಬಿದ್ದಿತ್ತು, ಅದನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ನನ್ನ ಮಕ್ಕಳಾಗಲಿ ನನ್ನ ಹಸ್ಬೆಂಡ್ ಆಗಲಿ ಅದನ್ನ ಹಾಗೆಲ್ಲ ಬೀಳ್ಸೋದು ಚೆಲ್ಲೋದು ಮಾಡಲ್ಲ.
ಹಾಗೆ.
ನಾನೇ ಏನೋ ಕೆಲಸ ಮಾಡುವಾಗ ತರಾತುರಿಯಲ್ಲಿ ಏನಾರು ಬೀಳ್ಸಿದ್ರೆ ಈ ಥರ ಆಗಿರುತ್ತೆ ಅಷ್ಟೇ. ಆಲ್ಮೋಸ್ಟ್ ನಾನು ಟೂ ಮಂತ್ಸಿಗೆ ಒಂದು ಸರಿ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ನಂಗೆ ಅಥವಾ ಮಾಡ್ಬೇಕು ಅನ್ಸಿದ್ರೆ ಮಂತ್ಲಿ ಒಂದು ಸರಿನೂ ಮಾಡ್ತೀನಿ. ಒಟ್ಟು ತುಂಬ ಗಲೀಜಾಗಿದೆ ಅಂತ ಅನ್ಸಿದ ತಕ್ಷಣ ಮಾಡ್ಕೊಂಬಿಡ್ತೀನಿ ಅಷ್ಟೇ. ಹಾಗಾಗಿ ಕ್ಲೀನಾಗಿ ಇರುತ್ತೆ. ಸೊ ಬಿಸಿನೀರಲ್ಲಿ ಅಜ್ಜಿ ಅಜ್ಜಿ ನೀಟಾಗಿ ಒರೆಸ್ತಾ ಇದ್ದೀನಿ. ಮೇನ್ ಸ್ವಿಚ್ ಎಲ್ಲ ಆಫ್ ಆಗಿರೋದ್ರಿಂದ ಯಾವುದೇ ರೀತಿಯ ಭಯ ಎಲ್ಲ ಅನ್ನೋ ಆಗೋದಿಲ್ಲ. ಇನ್ ಕೇಸ್ ಕರೆಂಟ್ ಪಾಸ್ ಆಗಿಬಿಟ್ರೆ ಅಂತ ಅನ್ನೋ ಥರ ಏನೂ ಆಗೋಲ್ಲ. ನೀಟಾಗಿ ಒರೆಸ್ಕೊಳ್ಳೋದು. ಆಮೇಲೆ ಅದರದ್ದು ನಮ್ಮದು ಗ್ಲಾಸಿಂದು ಶೆಲ್ಫ್ಸ್ ಇರುತ್ತಲ್ಲ, ಅದನ್ನೆಲ್ಲ ಕೂಡ ನಾನು ನೀಟಾಗಿ ವೈಪ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಕೂಡ ಬಿಸಿನೀರಲ್ಲಿ ಹಾಕಿ ತೊಳ್ಕೊಬೇಕು. ಅಂದರೆ ಒಂದ್ಸರಿ ನಾನು ವಾಶ್ ಮಾಡ್ಕೊಳ್ಳಿಕ್ಕೆ ವಿಮ್ ಲಿಕ್ವಿಡ್ನೇ ಯೂಸ್ ಮಾಡ್ತೀನಿ, ಆದರೆ ಅದನ್ನ ಡೈಲ್ಯೂಟ್ ಮಾಡಿ ಯೂಸ್ ಮಾಡ್ಕೋತೀನಿ. ಸೊ ಫುಲ್ ಡೈಲ್ಯೂಟ್ ಮಾಡಿ ವಿಮ್ ಲಿಕ್ವಿ ಲಿಕ್ವಿಡಲ್ಲಿ ವಾಶ್ ಮಾಡಿದ ಮೇಲೆ ಬಿಸಿ ಬಿಸಿ ನೀರು ಹಾಕಿಬಿಟ್ಟು ವಾಶ್ ಮಾಡ್ತೀನಿ. ಸೊ ಗ್ಲಾಸ್ ಏನೂ ಆಗೋದಿಲ್ಲ. ಹಾಗೆಯೇ ಆ ಫ್ರಿಜ್ ಒಳಗಡೆ ಶೆಲ್ಫಿಂದು ಪ್ಲಾಸ್ಟಿಕ್ಕಿಂದ ಇರುತ್ತಲ್ಲ, ಸೊ ಅದು ಕೂಡ ಏನಾಗಲ್ಲ. ಅದನ್ನೆಲ್ಲ ವೈಪ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಫ್ರಿಜ್ಜಿಂದು ಡೋರ್ ಹತ್ರದೆಲ್ಲ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಫ್ರಿಜ್ ಡೋರಲ್ಲಿ ಮೇಲ್ಗಡೆ ಪೋರ್ಷನ್ನು ಒಂದು ತೆಗೆದು ಕ್ಲೀನ್ ಮಾಡಿದೆ. ನಾನು ಕೆಳಗಡೆದೆಲ್ಲ ತೆಗೆದ್ರೆ ನನಗದು ಫಿಟ್ ಮಾಡೋಕ್ಕೆ ಬರಲ್ಲ, ನನ್ನ ಹಸ್ಬೆಂಡೇ ಬರಬೇಕು. ಅದಕ್ಕೆ ನಾನು ಎಷ್ಟಾಗುತ್ತೆ ಅಷ್ಟನ್ನ ಕ್ಲೀನ್ ಮಾಡ್ಕೊಂಡು ಆಮೇಲೆ ಫ್ರೀಝರ್ನ ಫಸ್ಟು ನಾನು ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಫ್ರಿಜ್ಜನ್ನು ಆಫ್ ಮಾಡಿ ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ತೊಳೆದಿಟ್ಟಿರುವಂಥದ್ದೆಲ್ಲ ಫ್ರಿಜ್ ಒಳಗಡೆ ಶೆಲ್ಫ್ಸ್ ಎಲ್ಲ ನೀರೆಲ್ಲ ಡ್ರೈನ್ ಔಟ್ ಆಗಿತ್ತು. ಸೊ ಕ್ವಿಕ್ಕಾಗಿ ಅರೇಂಜ್ ಮಾಡ್ಕೊಂಡ್ಬಿಟ್ಟೆ. ಇಲ್ಲಿಗೆ ನನ್ನ ಫ್ರಿಜ್ ಕ್ಲೀನಿಂಗ್ ಕೆಲಸ ಮುಗೀತು. ಇನ್ನು ನಾಳೆಯಿಂದ ಕಿಚನ್ ಕ್ಲೀನಿಂಗ್ ಕೆಲಸ ಇದೆ. ಆ್ಯಂಡ್ ಕಿಚನ್ ಮೇಕೋವರ್ ಕೂಡ ಮಾಡಲಿಕ್ಕಿದೆ. ಅದಕ್ಕೂ ಕೂಡ ನಾನು ಕೆಲವೊಂದು ಐಟಮ್ಸ್ನ ಆನ್ಲೈನಲ್ಲಿ ಬೈ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಕೂಡ ನಿಮ್ಮ ಜೊತೆಗೆ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching, bye.